ಬುಡ ಬಿಡಿಸುವ ಅವಶ್ಯಕತೆಯೇ ಇಲ್ಲ. ಬೇರೆ ನಮ್ಮ ತುದಿಯಲ್ಲಿ ಇರ್ತಂಥದ್ದು ಅಲ್ಲಿ ಆಹಾರ ತಗೊಳ್ಬೇಕು, ಅದನ್ನು ನಾವು ಬುಡ ಬಿಡಿಸುವಾಗ ಅದನ್ನು ಕಟ್ ಮಾಡ್ತೇವೆ. ಕಾರ್ಮಿಕರು ಈಗಂತೂ ಸಿಕ್ಕುವುದೇ ಕಡಿಮೆ. ಇಂಥ ಸಮಯದಲ್ಲಿ ಬೇಡದಿದ್ದ ಕೆಲಸಗಳನ್ನು ಮಾಡಿ ದುಡ್ಡು ಹಾಳು ಮಾಡಿಕೊಳ್ಳೋದು ಬೇಡ ರೈತರು. ಅಥವಾ ಮಣ್ಣು ಗಟ್ಟಿಯಾಗಿದೆ, ಒಳಗೆ ಹೋಗ್ಲಿಕ್ಕೆ ಆಗೋದಿಲ್ಲ ಅಂದರೆ ಬೇರುಗಳ ಮೇಲೆ ಬರ್ತದೆ. ಎಂಟು ಗೊಣೆಯಲ್ಲಿ ನಿಮಗೆ ಐವತ್ತ ನಾಲ್ಕು ಕೆ ಜಿ ಹಸಿ ಅಡಿಕೆ ಕೊಯ್ಬೋದು. ನಾವೀಗ ಕೊಯ್ತಾ ಇರೋದು ಎಷ್ಟು? ಈ ಯಾವ ಮಣ್ಣಿನಲ್ಲಿ ಎಲ್ಲಿ ನೆಮೆಟೋಡ್ಸ್ ಇದೆ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. Weeds are only wanted plants in unwanted place. ಗಿಡಗಳು ಕೂಡ ಹಾಗೇನೆ, ಅವುಗಳಿಗೆ ಬೇಕಾದಷ್ಟೇ ನಮ್ಮ ನಮಗೆ ಬಕ ಬಕ ತಿಂದುಬಿಟ್ಟು ದೊಡ್ಡ ಹೊಟ್ಟೆ ಮಾಡಿಕೊಳ್ಳೋ ಪ್ರಶ್ನೆಗಳಿಲ್ಲ ಗಿಡಗಳಿಗೆ.
ಕೃಷಿಕ ಮಿತ್ರರೇ, ನಾವು ಇವಾಗ ಹಾಸನ ಜಿಲ್ಲೆ ಆಲೂರು ತಾಲೂಕು ಕೆಂಚಮ್ಮನಹೊಸಕೋಟೆ ಹೋಬಳಿ ಹರಿಹಳ್ಳಿ ಗ್ರಾಮದಲ್ಲಿರುವ ಡಾಕ್ಟರ್ ವಿಜಯಪ್ರಕಾಶ್ ಹೆಗಡೆ ಅವರ ಗೌರಿಶಂಕರ ಎಸ್ಟೇಟ್ ಅನ್ನೋ ಸ್ಥಳದಲ್ಲಿದ್ದೀವಿ. ಈಗಾಗಲೇ ನಾವು ಡಾಕ್ಟರ್ ವಿ ಪಿ ಹೆಗಡೆ ಅವರ ವಿಚಾರಧಾರೆಗಳನ್ನು ಕೇಳಿದ್ದೀವಿ, ಕೇಳಿಸ್ಕೊತಾ ಇದ್ದೀವಿ. ನಮಗೂ ಸಾಕಷ್ಟು ಮಾಹಿತಿ ಅವರಿಂದ ಸಿಕ್ಕಿದೆ. ಈ Vivara ಇನ್ಫೋ ಯೂಟ್ಯೂಬ್ ಚಾನಲ್ನಲ್ಲಿ ಆ ಎಪಿಸೋಡ್ಗಳನ್ನು ನೀವು ನೋಡ್ತಾನೇ ಇದ್ದೀರಾ. ನಿಮ್ಮ ಕಮೆಂಟ್ಸು, ಸಜೆಷನ್ಸು, ಫೀಡ್ಬ್ಯಾಕ್ಸು ನಾವು ಗಮನಿಸ್ತಾ ಇದ್ದೀವಿ. ಸಾಕಷ್ಟು ಜನ ನಮ್ಮನ್ನು ಫೋನ್ ಮಾಡಿ ರೀಚ್ ಮಾಡಿದ್ದೀರಾ, ನಿಮ್ಮ ಒಂದು ಅನುಮಾನಗಳನ್ನು ನಮಗೆ ಕೇಳ್ಕೊಂಡಿದ್ದೀರಾ, ಮತ್ತು ಹೇಗೆ ಮುಂದುವರಿಬೇಕು ಅಂತಲೂ ನಿಮ್ಮ ನಿಮ್ಮ ನಮ್ಮ ಸಲಹೆಗಳನ್ನು ಕೇಳ್ತಾ ಇದ್ದೀರಾ. ಈ ನಿಮ್ಮ ಫೀಡ್ಬ್ಯಾಕ್ಸ್ ಏನಿದೆ ಅದನ್ನೆಲ್ಲ ಮತ್ತೆ ತಗೊಂಡು ನಾವಿವತ್ತು ಡಾಕ್ಟರ್ ವಿ ಪಿ ಹೆಗಡೆ ಅವರ ಹತ್ರ ಬಂದಿದ್ದೀವಿ. ಇದರ ಉದ್ದೇಶ ಏನಪ್ಪ ಅಂದರೆ, ನಿಮ್ಮ ಒಂದು ಫರ್ದರ್ ಗೈಡೆನ್ಸ್ಗೆ ಅಥವಾ ನಿಮ್ಮ ಅನುಮಾನಗಳಿಗೆ ಮೂಲವಾಗಿ ಡಾಕ್ಟರ್ ಹೆಗಡೆಯವರೇ ನಮ್ಗೆ ಆನ್ಸರ್ ಮಾಡಲಿ ಅನ್ನೋ ಉದ್ದೇಶಕ್ಕೋಸ್ಕರ ಈ ಪ್ರಯತ್ನ ನಡೀತಾ ಇದೆ. ಇವತ್ತು ನಿಮ್ಮೆಲ್ಲರ ಪರವಾಗಿ ನೀವು ಕೇಳಿದಂತಹ ಕೆಲವು ಪ್ರಶ್ನೆಗಳು, ನಿಮ್ಮ ಒಂದು what next ಅಂತ ನೀವು ನಮ್ಮನ್ನು ಕೇಳಿದಲ್ಲ, ಅದಕ್ಕೆಲ್ಲದಕ್ಕೂ ನಮ್ಮ ಡಾಕ್ಟರ್ ವಿ ಪಿ ಹೆಗಡೆ ಅವರು ಉತ್ತರ ಕೊಡ್ತಾರೆ. ಇದನ್ನು ಸ್ವಲ್ಪ ವಿಭಿನ್ನವಾಗಿ ನಾವು ಮಾಡೋಣ. ಕೆಲವು ಸೂಕ್ಷ್ಮವಾದ ಸೂಕ್ಷ್ಮವಾದ ವಿಷಯಗಳನ್ನು ನಾವು ಗಮನಿಸೋಣ, ಗಮನಿಸ ಅವ್ರ ಗಮನಕ್ಕೆ ತರೋಣ. ಆದರೆ ಅದನ್ನು ನೀವು ಆಲ್ರೆಡಿ ನೀವು ನೋಡಿದ್ದೀರಾ, ಎಷ್ಟು ಸರಳವಾಗಿ ನಮ್ಗೆ ವಿವರಿಸ್ತಾರೆ ನಮ್ಮ ಭಾಷೆಯಲ್ಲಿ ಅಂತ. ಈ ನಮ್ಮ ಕಲಿಕೆ ಹೀಗೆ ನಿರಂತರವಾಗಿ ನಡೀತಾ ಇರಲಿ. ನೀವು Vivara ಇನ್ಫೋ ಚಾನಲ್ನಲ್ಲಿ ನೋಡ್ತಾ ಇರಿ ಹೆಗಡೆ ಸರ್ ಅವರ ಎಪಿಸೋಡನ್ನು, ನಿಮ್ಮ ಫೀಡ್ಬ್ಯಾಕ್ನ, ನಿಮ್ಮ ಪ್ರಶ್ನೆಗಳನ್ನು ಕೇಳ್ತಾ ಇರಿ. Vivara ಇನ್ಫೋಟೆಕ್ ಚಾನಲ್ನಲ್ಲೂ ಪ್ರಶ್ನೆಗಳು ಕೇಳಿ, ಆ ಕೊಟ್ಟಿರೋ ಫೋನ್ ನಂಬರ್ಗಳಲ್ಲೂ ಚರ್ಚೆ ಪ್ರಶ್ನೆಗಳನ್ನು ಕೇಳಿ, ನಿಮ್ಮ ಪ್ರಶ್ನೆಗಳಿಗೆ ಈ ಥರ ಉತ್ತರವನ್ನು ಹುಡುಕುವಂಥ ಪ್ರಯತ್ನ ನಾವು ಮುಂದುವರಿಸ್ತಾನೆ ಇರ್ತೀವಿ. ಈ ನಮ್ಮ ಡಾಕ್ಟರ್ ವಿ ಪಿ ಹೆಗಡೆ ಅವರಿಂದ ನಮಗೆ ಮಾರ್ಗದರ್ಶನ ಈ ರೀತಿ ನಿರಂತರವಾಗಿ ನಡೀತಾ ಇರುತ್ತೆ ಅನ್ನೋ ಒಂದು ಉದ್ದೇಶದಿಂದ ಇವತ್ತು ನಾವು ಇವ್ರ ಜೊತೆಲಿದ್ದೀವಿ. ಬನ್ನಿ ಸ್ನೇಹಿತರೆ, ಅವರಿಂದ ಮತ್ತಷ್ಟು ಮಾಹಿತಿ ಪಡೆಯೋಣ, ನಮ್ಮ ಜ್ಞಾನವನ್ನು ಅಭಿವೃದ್ಧಿಪಡಿಸ್ಕೊಳ್ಳೋಣ ಮತ್ತು ನಮ್ಮ ತೋಟವನ್ನು ಸು ಒಂದು ಸುಸ್ಥಿರವಾದಂತಹ, ನೈಸರ್ಗಿಕ ಪ್ರಿಯವಾದಂತಹ, ರಾಸಾಯನಿಕ ರಹಿತವಾದಂಥ ಒಂದು ತೋಟವನ್ನು ನಾವು ಮಾಡಿಕೊಳ್ಳೋಣ ಅನ್ನೋ ಆಶಯದಿಂದ ಮುಂದುವರಿಯೋಣ.
ನಮಸ್ಕಾರ ವೀಕ್ಷಕರೇ, ನಿಮ್ಮ ಅನುಮಾನಗಳನ್ನು ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಉತ್ತರಿಸಲಿಕ್ಕೆ ನಿಮ್ಮ Vivara ಜೊತೆಯಲ್ಲಿ ಬಂದಿದ್ದೇನೆ. ನಿಮಗೆ ಏನು ಪ್ರಶ್ನೆ ಇದೆ ಅದನ್ನು ನಿಮ್ಮ ಮುಖಾಂತರ ಬೇರೆ ಯಾರು ರೈತರು ಕೇಳಿದರು ಅದಕ್ಕೆ ಉತ್ತರವನ್ನು ಕೊಡಲಿಕ್ಕೆ ತಯಾರಿದ್ದೇನೆ.
ಹೆಗ್ಡೆ ಸರ್, ನಾವು ಸಾವಯವ ಗೊಬ್ಬರವನ್ನು ನಮ್ಮ ಗಿಡಗಳಿಗೆ ಹಾಕುವಾಗ ಕೆಲವು ಪರಿಪಾಠಗಳನ್ನು ಬೆಳೆಸ್ಕೊಂಡ್ಬಂದಿದ್ದೀವಿ.
ಹ್ಞೂ ಹ್ಞೂ
ಅದು ಕೆಲವು ನಮಗೆ ಗೊತ್ತಿಲ್ಲ, ಅಂದರೆ ನೋಡಿ ಕಲ್ತಿ ಮಾಡ್ತಾ ಇದ್ದೀವಿ. ಈಗ ಉದಾಹರಣೆಗೆ ತೆಂಗು, ಅಡಿಕೆ, ಹಣ್ಣಿನ ಗಿಡಗಳು ನಾವು ತೋಟಗಾರಿಕಾ ಬೆಳೆನಲ್ಲಿ ಬೆಳಿತೀವಿ.
ಹ್ಞೂ ಹ್ಞೂ
ಬೆಳಿಬೇಕಾದ್ರೆ ನಾವೇನು ಮಾಡ್ತೀವಿ, ಮೊದಲನೇದು ನಮಗೆ ಒಂದು ರಿಕ್ವೈರ್ಮೆಂಟು, ನಾನು ಎಷ್ಟು ಕೆ ಜಿ ಗೊಬ್ಬರ ಹಾಕಬೇಕು, ಯಾವಾಗ ಹಾಕಬೇಕು, ಒಂದು ಸತಿ ಹಾಕ್ಬೇಕಾ, ಎರಡು ಸತಿ ಹಾಕಬೇಕಾ, ಆಮೇಲೆ ಹಾಕುವ ವಿಧಾನ ಹೇಗೆ, ನನ್ನ ಗಿಡದ ಬುಡದಿಂದ ಎಷ್ಟು ದೂರಕ್ಕೆ ಹಾಕಬೇಕು, ಎಷ್ಟು ಆಳಕ್ಕೆ ಮಣ್ಣನ್ನು ಬಿಡಿಸ್ಬೇಕು, ಆ ಮೇಲ್ಮಣ್ಣನ್ನು ತೆಗೆದು ಪಕ್ಕಕ್ಕೆ ಇಡಬೇಕಾ, ಅಥವಾ ನಿಮ್ಮ ಗೊಬ್ಬರವನ್ನು ನಾವು ಹಾಕಿದ ಮೇಲೆ ಅದೇ ಮೇಲ್ಮಣ್ಣು ತಂದು ಮತ್ತೆ ಅದರ ಮೇಲೆ ಹಾಕಬೇಕಾ, ಈ ಥರ ಸಾಕಷ್ಟು ನಮ್ಮಲ್ಲಿ ವಿಧಾನಗಳಿದೆ.
ಹ್ಞೂ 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 ಹ್ಞೂ
ನಾವು ಏನು ಮಾಡಿದ್ವಿ, ನಮ್ಮ ಈ ತೋಟಗಾರಿಕಾ ಕ್ಷೇತ್ರಗಳನ್ನು ಮ್ಯಾನೇಜ್ ಮಾಡ್ಬೇಕಾದ್ರೆ ಒಂದೊಂದು ಸಲ ಒಂದೊಂದು ಮಾಡಿರ್ತೀವಿ. ಹಾಗಾಗಿ ನಾವು ಮಾಡ್ತಿರೋದು ಸರಿನೇ, ಇದನ್ನೇ ನಾವು ಮುಂದುವರಿಸ್ಬೇಕೇ, ಆದರೆ ಇದರಲ್ಲಿ ಬೇರೆ ಯಾವ್ದಾದ್ರು ಒಂದು ಮಾರ್ಗ ಇದೆಯೇ? ಯಾಕೆಂದರೆ ಪದೇ ಪದೇ ನಾವು ಗೊಬ್ಬರವನ್ನು ಬಳಸುವ ವಿಧಾನಗಳು ಬದಲಾಗ್ತಾ ಇದ್ದಾಗ ಎಲ್ಲೋ ನಮಗೂ ಒಂದು ಕ್ಲಾರಿಟಿ ಇರಲ್ಲ, ನಮ್ಮ ಗಿಡಗಳಿಗೂ ಒಂದು ಕ್ಲಾರಿಟಿ ಇರಲ್ಲ. ಏನಪ್ಪ ಒಂದೊಂದ್ಸಲ ಒಂದೊಂದು ಥರ ಬಂದು ನನಗೆ ಊಟ ಕೊಟ್ಟು ಹೋಗ್ತಾನಲ್ಲ ಅನ್ನೋ ಒಂದು ಕನ್ಫ್ಯೂಷನ್ ಅವಕ್ಕೂ ಬರುತ್ತೋ ಏನೋ, ಅವುಗಳ ಭಾಷೆ ನಮ್ಗೆ ಅರ್ಥ ಆಗಲ್ಲ, ಬರುತ್ತೋ ಏನೋ. ಹಾಗಾಗಿ ಇದ್ರ ಬಗ್ಗೆ ಯಾವುದೋ ನಿರ್ದಿಷ್ಟ ಕ್ರಮ ಅಂತ ಏನಾದ್ರು ಇದ್ದರೆ, ತೋಟಗಾರಿಕಾ ಬೆಳೆಗಳಲ್ಲಿ ಮುಖ್ಯವಾಗಿ ನಿರ್ದಿಷ್ಟ ಕ್ರಮ ಅಂತ ಏನಿದ್ರೆ ಅದನ್ನು ದಯವಿಟ್ಟು ನಮಗೆ ತಿಳಿಸ್ಕೊಡ್ಬೇಕು.
ತೋಟಗಾರಿಕೆ ಬೆಳೆಗಳಲ್ಲಿ ನೀವು ಕೇಳಿದ ಪ್ರಶ್ನೆ ಅರ್ಥ ಆಯಿತು. ತೋಟಗಾರಿಕಾ ಬೆಳೆಗಳಲ್ಲಿ ಮೊದಲಿಗೆ ಕೆಲವೆಲ್ಲ ಬೆಳೆಗಳ ಮೇಲೆ ಅವುಗಳ ಬೇರಿನ ವಿಧಾನಗಳು ಯಾವ ರೀತಿ ಇದ್ದಾವೆ ಅಂತ ಹೇಳುವುದಕ್ಕೆ ಉದಾಹರಣೆಗೆ ತೆಂಗು ಮತ್ತು ಅಡಿಕೆ, ಅವುಗಳ ಬೇರುಗಳೇ ಬೇರೆ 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 ಮರ, ಹಣ್ಣಿನ ಮರಗಳು ಬೇರೆ ಗಿಡಗಳಿಗೆ ಅವುಗಳಿಗೆ ಬಿಳಿ ಬೇರು ಅಂತ ಬರ್ತದೆ. ಈ ತೋ ತೆಂಗು ಮತ್ತು ಅಡಿಕೆಗೆ ಬಿಳಿ ಬೇರು ಅಂತ ಇರುವುದಿಲ್ಲ, ಇವುಗಳ ಬೇರೆ ಬೇರೆ ವಿಧಾನ. ಏನಾದ್ರು ಉದಾಹರಣೆಗೆ ತೆಂಗು ಅಥವಾ ಅಡಿಕೆಗೆ ಮೂರು ರೀತಿಯ ಬೇರುಗಳಿದ್ದಾವೆ. ಒಂದು ಆ್ಯಂಕರಿಂಗ್ ರೂಟ್ ಅಂತ, ಅಂದರೆ ಮರವನ್ನು ಗಟ್ಟಿಯಾಗಿ ಎಂಥ ಬಿರುಗಾಳಿ ಬಂದು ಸುನಾಮಿ ಬಂದ್ರೂ ಮರ ಬೀಳಬಾರ್ದು ಅಂತ ಹೇಳುವಂಥದ್ದು ದೇವರೇ ಸೃಷ್ಟಿ ಮಾಡಿರುವಂಥದ್ದು. ಅದು ನೆಟ್ಟಿಗೆ ಹೋಗ್ತದೆ, ಮರ ಎಷ್ಟು ಮೇಲೆ ಬೆಳೀತಾ ಅಷ್ಟೇ ಕೆಳಗೆ ಹೋಗ್ತದೆ. ಕೆಳಗೆ ಅಡೆ ಬಂಡೆ ಸಿಕ್ಕಿದ್ರು ಬಂಡೆಯನ್ನು ಒಡ್ಕೊಂಡು ಕೆಳಗೆ ಹೋಗ್ತದೆ. ಅಂಥದ್ದನ್ನು ಎಂಥ ಮನ್ ಸುಮಾ ಸುನಾಮಿ ಬಂದ್ರೂ ಬೇರು ಸಮೇತ ತೆಂಗಿನ ಮರ ಆಗಲಿ ಅಡಿಕೆ ಮರ ಆಗಲಿ ಬೀಳುವುದಿಲ್ಲ, ಅದು ತುಂಡಾಗ್ಬೋದು, ಗಾಳಿಗೆ ತುಂಡಾಗ್ಬೋದು. ಆ ರೀತಿ ಅದರ ಬೇರುಗಳೇ ಬೇರೆ. ಸೊ ಅದಕ್ಕೆ ಕೊಡುವಂಥ ಗೊಬ್ಬರಗಳನ್ನು ಬೇರೆ ರೀತಿಯಲ್ಲೇ ಕೊಡಬೇಕು. ಮತ್ತು ಎಲ್ಲ ಯಾವುದೇ ಇದ್ರೂ ದೇವರು ಸೃಷ್ಟಿ ಮಾಡಿದ ರೀತಿಯಲ್ಲಿ ನಾವು ಕೊಟ್ಬಿಟ್ರೆ, ನಾವೀಗ ಒಂದು ಊಟ ಮಾಡುವಾಗಲಾಗಲಿ ನಮಗೆ ಮನಸ್ಪೂರ್ವಕವಾಗಿ ಚೆನ್ನಾಗಿ ಊಟ ಮಾಡಬೇಕು ಅಂತೇಳಿದರೆ ಮನೆ ಮನೆಗೆ ಬಂದು ನೆರಳಲ್ಲಿ ಕೂತ್ಕೊಂಡು ಕೈ ಕಾಲೆಲ್ಲ ತೊಳ್ಕೊಂಡು ಮಾಡುವುದು. ಅವಸರದಲ್ಲಿ ನಾವು ಏನು ಮಾಡ್ತೇವೆ, ತೋಟದಲ್ಲಿ ಗದ್ದೆಯಲ್ಲಿ ಊಟ ಮಾಡ್ತೇವೆ. ಅದೇ ರೀತಿ ಪ್ರತಿ ದಿವಸ ಮತ್ತು ರಾತ್ರಿ ಬೆಳಿಗ್ಗೆ ಸಾಯಂಕಾಲ ಮಾಡೋಕ್ಕಾಗೋದಿಲ್ಲ. ಸೊ ಗಿಡಗಳಿಗೆ ಯಾವ ರೀತಿ ಬೇಕು, ಅವುಗಳು ಏನು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗುವಂಥ ಗಿಡಗಳಲ್ಲ, ಅವುಗಳ ಬೇರುಗಳು ಎಷ್ಟು ದೂರ ಹೋಗ್ತವೆ, ಅಂಥ ಬೇರುಗಳ ಗಿಡಗಳಿಗೆ ಯಾವ ರೀತಿ ಆಹಾರ ಕೊಡಬೇಕಂತ ನಾವು ಮೊದಲು ಅರ್ಥ ಮಾಡ್ಕೊಳ್ಬೇಕು. ಸೊ ತೆಂಗು ಹೇಳಿದೆ ಮೊದಲನೇದು ಆ್ಯಂಕರಿಂಗ್ ರೂಟ್ ಅಂತ. ಎರಡನೇದು ಆಹಾರ ತಿನ್ನುವಂಥ ಬೇರುಗಳು. ಆಹಾರ ತಿನ್ನುವಂಥ ಬೇರುಗಳು ಯಾವ ರೀತಿ ಇದೆ ಅಂತ ಹೇಳಿದರೆ, ಅದು ಮಣ್ಣಿನ ಮೇ ಮೇಲ್ ಮೇಲ್ಮಟ್ಟದಿಂದ ಒಂದೂವರೆ ಅಡಿ ಅಥವಾ ಎರಡು ಅಡಿ ಕೆಳಗೆ ಇರ್ತವೆ. ಎಲ್ಲಿವರೆಗೆ ಹೋಗ್ತವೆ? ದೇವರು ನೋಡಿ, ಮಳೆ ಬಂದಾಗ ಗರಿಗಳ ಮೇಲೆ ನೀರು ಬಿದ್ದುಬಿಟ್ಟು ಬುಡ ಬರ್ತದೆ. ಇದಕ್ಕೆ ನಾವು ಡ್ರಿಪ್ ಸರ್ಕಲ್ ಅಂತ ಕರಿತೇವೆ. ಈ ಡ್ರಿಪ್ ಸರ್ಕಲ್ಗೆ ನೀರು ಬಿಡ್ತೇವೆ, ಬುಡಕ್ಕೇ ನೀರು ಬೀಳುವುದಿಲ್ಲ. ಸೊ ಬೇರುಗಳು ಏನಾಗಬೇಕು, ಅಲ್ಲಿಗೆ ಹೋಗಬೇಕು. ಅಲ್ಲಿ ಹೋಗಿಬಿಟ್ಟು ನೀರು ಬಿದ್ದ ಜಾಗದಲ್ಲಿ ಗೊಬ್ಬರಗಳು, ಕರಗಿದ ಗೊಬ್ಬರಗಳು ಇದ್ದರೆ ಅದನ್ನು ತೆಗೆದುಕೊಂಡು ತಮ್ಮ ಜೀವನವನ್ನು ಬದಲಾಯಿಸ್ಕೊಳ್ಬೇಕು. ಯಾಕಂದರೆ ಅಲ್ಲಿ ನೀರು ಬಿದ್ದಾಗ ಸೂಕ್ಷ್ಮಜೀವಾಣುಗಳ ಚಟುವಟಿಕೆ ಜಾಸ್ತಿ ಆಗ್ತದೆ, ಅವುಗಳು ಭಾಳ ಚೆನ್ನಾಗಿ ಕರಗಿಸಿ ಕೊಟ್ಟು ಕೊಡ್ತವೆ, ಅವುಗಳು ತಗೊಳ್ಳಿಕ್ಕೆ ಅಲ್ಲಿಗಡೆಗೆ ಹೋಗ್ತವೆ. ಸೊ ಅಲ್ಲಿ ಸಿಕ್ಕದೇ ಇದ್ದಾಗ ಇನ್ನು ನೀರಿಗೆ ಹರಿ ನೀರಾವರಿ ಮಾಡ್ತಾರೆ, ಅದು ನೀರು ಎಲ್ಲ ಕಡೆಗೆ ಬರ್ತವೆ. ಆಗ ಬೇರೆ ಎಲ್ಲ ಕಡೆಗಳಿರ್ತವೆ, ಬೇರುಗಳು ಬೆಂಡಾಗಿ ಬೇರೆ ಕಡೆಗೆ ಬರ್ತವೆ. ಆಗ ಬೆಂಡಾಗಿ ಬರುವಂಥ ನೀರು ಅಂದರೆ, ಉದಾಹರಣೆಗೆ ಒಂದು ಪೈಪ್ನ ಪಂಪ್ನ ಪಂಪ್ ತಗೊಂಡು ನೀವು ಒಂದು ಪೈಪ್ ನೀರು ಪಂಪ್ ಮಾಡುವಾಗ ನೆಟ್ಟಗಿದ್ದಾಗ ಪಂಪ್ ನೀರು ಜಾಸ್ತಿ ಬರ್ತದೆ, ಅದು ಬೆಂಡಾದರೆ ನೀರು ಕಡಿಮೆ ಬರ್ತದೆ. ಆಗ ಇಲ್ಲಿ ಕೂಡ ಅವುಗಳಿಗೆ ಆಹಾರ ತಗೊಳ್ಳುವಂಥದ್ದು ಇದಾಗುತ್ತದೆ. ನೀವೀಗ ಬುಡ ಬಿಡಿಸುವಾಗ ನೀವು ಏನು ಮಾಡ್ತೀರಿ ಆಗ? ಬಿಳಿ ಬೇರೆ ಇಲ್ಲ, ಬೇರೆಗಳು ರೂಟ್ ಕ್ಯಾಪ್ ಅಂತ ಬೇರೆ ನಮ್ಮ ತುದಿಯಲ್ಲಿ ಇರ್ತಂಥದ್ದು, ಅಲ್ಲಿ ಆಹಾರ ತಗೊಳ್ಬೇಕು. ಅದನ್ನು ನಾವು ಬುಡ ಬಿಡಿಸುವಾಗ ಅದನ್ನು ಕಟ್ ಮಾಡ್ತೇವೆ. ಅದು ಕಟ್ ಮಾಡಿದ ಮೇಲೆ ಆಹಾರ ತಗೊಳ್ಳಿಕ್ಕೆ ಆಗೋದಿಲ್ಲ. ಆಗ ಏನಾಗುತ್ತದೆ, ಅದು ಪುನಃ ರಿಜಿನೋವೇಟ್ ಆಗಬೇಕಂದ್ರೆ ಪುನಃ ಹೊಸ ರೂಟ್ ಕ್ಯಾಪ್ ಬರಬೇಕಾದ್ರೆ ಎರಡು ತಿಂಗಳು ಮೂರು ತಿಂಗಳು ಲೇಟ್ ಆಗುತ್ತೆ. ನೀವು ಹಾಕಿದ ಗೊಬ್ಬರ ಕೂಡ ಅಷ್ಟೇ ಲೇಟ್ ಆಗಿ ತಗುತ್ತೆ. ಒಳ್ಳೆ ಗೊಬ್ಬರ ಆದ್ರೂ ಅಲ್ಲಿ ಇದ್ರೂ ತಗೊಳ್ಳುತ್ತೆ. ಸೊ ಅಂಥದ್ದಕ್ಕೆ ಯಾಕೆ ಮಾಡಬೇಕು? ಮೊದಲನೇ ಕಾಲದಲ್ಲಿ ಏನಾಗ್ತಿತ್ತು ಅಂದರೆ, ನಾವು ಮನೆಯನ್ನು ಎಷ್ಟು ಚೆನ್ನಾಗಿ ಇಟ್ಕೊಳ್ತೀವ ಅದೇ ರೀತಿ ತೋಟ ಕೂಡ ಇರಬೇಕಾಗು. ಬೇಕಾದಷ್ಟು ಕಾರ್ಮಿಕರು ಸಿಗ್ತಾಯಿದ್ರು, ಜನ ಮಾಡ್ತೆ ಮಾಡಲಿಕ್ಕಿದ್ದಾರೆ, ಮಾಡ್ತಾರೆ, ಮನಸ್ಸು ಸಂತೋಷ ಆಯಿತು, ಭಾಳ ಕ್ಲೀನ್ ಇತ್ತು ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ರು. ಅದನ್ನು ಈಗಿನಲ್ಲಿ ಕಾರ್ಮಿಕರು ಸಿಕ್ಕುವುದಿಲ್ಲ. ಅದು ಮಾಡಿದರೆ ಇಂಥದ್ದು ನಷ್ಟಗಳು ಆಗ್ತವೆ. ನಾವು ಅದನ್ನು ಯಾಕೆ ಮಾಡಲಿಕ್ಕೆ ಹೋಗಬೇಕು? ಅದು ಬೇಡದಿದ್ದ ಕೆಲಸ ಅದನ್ನು ಮಾಡಲಿಕ್ಕೆ ಬಾರ್ದು. ಬುಡ ಬಿಡಿಸುವ ಅವಶ್ಯಕತೆಯೇ ಇಲ್ಲ. ಇನ್ನು ಮೂರನೇ ಬೇರು ಮೂರನೇ ಬೇರು ಮೂರನೇ ಬೇರು ಅದು ಗಾಳಿ ತಗೊಳ್ಳೋ ಬೇರು. ಗಾಳಿ ತಗೊಳ್ಳೋ ಬೇರು ನೀವೀಗ ಹರಿ ನೀರಾವರಿ ಮಾಡಿದಾಗ ಮಣ್ಣೆಲ್ಲ ಒದ್ದೆ ಆಗಿಬಿಟ್ರೆ ಗಾಳಿ ಅಲ್ಲಿ ಅಡಿಯ ಮಣ್ಣು ಅಡಿಯಲ್ಲಿ ಇರೋದಿಲ್ಲ. ಸೊ ಬೇರುಗಳು ಮೇಲೆ ಬರ್ತವೆ. ಅಥವಾ ಮಣ್ಣು ಗಟ್ಟಿಯಾಗಿದೆ ಒಳಗೆ ಹೋಗ್ಲಿಕ್ಕೆ ಆಗೋದಿಲ್ಲ ಅಂದರೆ ಬೇರುಗಳು ಮೇಲೆ ಬರ್ತವೆ. ಸೊ ಆ ಮೇಲ್ ಮೇಲೆ ಬೇರು ಬಂದಾಗ ಬೇರುಗಳು ಮೇಲೆ ಬಂತು ಅಂತೇಳಿ ಮಣ್ಣು ಹಾಕ್ಲಿಕ್ಕೆ ಹೋಗ್ತೀವಿ. ಮೂಗು ಕಟ್ಟಿದ್ದೆಲ್ಲ ಏನು ಮಾತಾಡೋಕ್ಕಾಗುತ್ತಾ? ಆ ರೀತಿ ಅದು ಅದಾಗದಿದ್ದರೆ ನೋಡಿ, ಇನ್ನು ಹಳೆ ಮರಗಳನ್ನು ನೋಡಿ, ಮಧ್ಯದಲ್ಲಿ ಬೇರುಗಳು ಬರ್ತವೆ. ಯಾವ ಕಡೆ ಅಂದರೆ ಆ ಗಿಡಗಳಿಗೆ ಏನಿದೆ, ನಾನು ಬದುಕಬೇಕಂತಿದೆ, ನಮ್ಮಾಗೇನೆ ಮನುಷ್ಯನಿಗೂ ಗಿಡಗಳಿಗೆ ನಾನು ಬದುಕಬೇಕಂತೆ. ಅದಕ್ಕೇನು ಮಾಡ್ತೇವೆ, ಮೇಲ್ಗಡೆಯಿಂದ ಬೇರು ಕೊಡ್ತೇವೆ. ಸೊ ಅದನ್ನು ನಾವು ಕಡಿಗೆ ಹೋಗೋದು, ಇದೆಲ್ಲ ಬೇಡದಿದ್ದ ಕೆಲಸಗಳು, ಇವೆಲ್ಲ ಮಾಡಬೇಕಂತಿಲ್ಲ. ಮೇಲ್ಗಡೆನೇ ಹಾಕಿ ಗೊಬ್ಬರ ಗೊಬ್ಬರ ಹಾಕಿ ಗೊಬ್ಬರದ ಆವಿಯಾಗಿ ಹೋಗಬಾರ್ದು. ಬಿಸಿಲು ಜಾಸ್ತಿ ಆಯಿತು ಅಥವಾ ನೀರು ಇದು ತೊಳ್ಕೊಂಡು ಹೋಗ್ತದೆ ಅಂತ ಹೇಳೋದಕ್ಕೆ ಮುಚ್ಚಳಿಕೆ ಮಾಡಿಕೊಳ್ಳಿ. ಮುಚ್ಚಳಿಕೆ ಮಾಡಿಕೊಂಡ್ರೆ ಬೇಕಾದಷ್ಟು ನೀರಿನ ತ ಪಸೆ ಅದರಲ್ಲಿ ಇರ್ತದೆ, ಅದು ಎಳ್ಕೊಳ್ಳುತ್ತೆ, ಗಿಡಗಳು ಚೆನ್ನಾಗಿ ಬರ್ತವೆ, ಏನೂ ಸಮಸ್ಯೆಗಳಿಲ್ಲ.
ಕಾರ್ಮಿಕರು ಈಗಂತೂ ಸಿಕ್ಕುವುದೇ ಕಡಿಮೆ. ಇಂಥ ಸಮಯದಲ್ಲಿ ಬೇಡದಿದ್ದ ಕೆಲಸಗಳನ್ನು ಮಾಡಿ ದುಡ್ಡು ಹಾಳು ಮಾಡಿಕೊಳ್ಳೋದು ಬೇಡ ರೈತರು. ಈ ರೀತಿ ಸಣ್ಣ ಕೆಲಸಗಳನ್ನು ಮಾಡಿಕೊಂಡು ಮಾಡಿಕೊಂಡು ಹೋದರೆ ಸರಿಯಾಗಿ ಆಗ್ತದೆ. ಈ ರೀತಿ ಮಾಡ್ಕೊಳ್ಬೋದು. ಇಂಥದಕ್ಕೆ ಕೆಲವು ಅಡಿಕೆಗೆ, ತೆಂಗಿಗೆ ಇದಕ್ಕೆಲ್ಲ ಬುಡ ಬಿಡಿಸೋದು, ಟ್ರ್ಯಾಕ್ಟರ್ ಇದು ಮಾಡೋದು, ಪ್ಲೋ ಮಾಡೋದು ಅದೆಲ್ಲ ಬೇಡ, ಬೇಕಂತಲೇ ಇಲ್ಲ. ಅದು ಯಾಕೆ ಅದರಲ್ಲಿ ಖರ್ಚು ಮಾಡ್ತೀವಿ? ಇದರಲ್ಲೇ ಮಾಡಿದರೆ ನಿಮಗೆ ಇಳುವರಿ ಜಾಸ್ತಿ ಬರ್ತದೆ. ಮೊದಲು ಬರುವಂಥ ಇಳುವರಿಗಿಂತಲೂ ಇದರಲ್ಲಿ ಜಾಸ್ತಿ ಬರ್ತದೆ. ನೀವು ಅಷ್ಟು ಖರ್ಚು ಮಾಡಿ ಕಡಿಮೆ ಇಳುವರಿ ತೆಗೆಯೋದಕ್ಕೆ ಇದು ಮಾಡೋದು. ಉದಾಹರಣೆಗೆ ತೆಂಗು ಅಡಿಕೆಗೆ ಹೇಳ್ತೇನೆ ನಾನು ನಿಮಗೆ. ಒಂದು ಒಳ್ಳೆಯ ಬೀಜ, ಬೀಜ ಭಾಳ ಮುಖ್ಯವಾಗಿರೋದು. ಒಳ್ಳೆಯ ಬೀಜವನ್ನು ನೀವು ಅದಕ್ಕೆ ಗಿಡ ಬೆಳೆಸಿಬಿಟ್ಟು ನಟ್ಟು ಬಿಟ್ಟರೆ ಆ ಗಿಡಕ್ಕೆ ಎಂಟು ಗೊನೆ ಕೊಡುವಂಥ ಇದಿದೆ, ಶಕ್ತಿ ಇದೆ. ಎಂಟು ಗೊನೆಯಲ್ಲಿ ನಿಮಗೆ ಐವತ್ತ ನಾಲ್ಕು ಕೆ ಜಿ ಹಸಿ ಅಡಿಕೆ ಕೊಯ್ಬೋದು. ನಾವೀಗ ಕೊಯ್ತಾ ಇರೋದು ಎಷ್ಟು? ಎಂಟು ಕೆ ಜಿ, ಹತ್ತು ಕೆ ಜಿ, ಹದಿನಾಲ್ಕು ಕೆ ಜಿ. ಒಳ್ಳೆಯ ರೈತ ಆದರೆ ಇಪ್ಪತ್ತು ಕೆ ಜಿವರೆಗೆ ಬರ್ಬೋದು ಅವನು ಬಂದರೆ. ಅವ್ನು ಒಳ್ಳೆಯದು ಮಾಡಿದ್ದು ಕೆಲವು ಕ್ರಮಗಳನ್ನು ಬಿಟ್ಟು ಬಿಟ್ಟು ಒಳ್ಳೆಯದು ಬಂದರೆ ಬಂತು. ಅದೇ ರೀತಿ ನೀವು ಸಾವಯವ ಗೊಬ್ಬರ ಹಾಕಿ ಒಳ್ಳೆಯ ಕ್ರಮಗಳನ್ನು ಉಪಯೋಗಿಸ್ಕೊಂಡು ಹೋಗಿ ನಿಮಗೆ ಐವತ್ನಾಲ್ಕು ಕೆ ಜಿ ತ ಸಿಕ್ಕುವ ಚಾನ್ಸ್ ಉಂಟು. ಎಂಟು ಗೊನೆ ತಂದಿದ್ದು ನಾನು ನೋಡಿದ್ದೀನಿ, ಎಷ್ಟೋ ಮರ ಮರಗಳಲ್ಲಿ ಎಂಟು ಗೊನೆ ಬಂದಿದೆ. ಎಂಟು ಗೊನೆ ಬಂದಿದ್ದನ್ನು ನಾವು ಮಾಡ್ಕೊಳ್ಬೋದು. ಹಾಗಿರುವಾಗ ನಾವು ಯಾಕೆ ಇದನ್ನು ಒಂದು ಗೊನೆ, ಎರಡು ಗೊನೆ, ಮೂರು ಗೊನೆಗೆ ಯಾಕೆ ಹೋಗಬೇಕು? ಸೊ ನಾವು ಇಳುವರಿ ಕೂಡ ಜಾಸ್ತಿ ಮಾಡ್ಬೋದು. ಆಮೇಲೆ ರಾಸಾಯನಿಕ ಹಾಕ್ತೀರಿ, ರಾಸಾಯನಿಕ ಹಾಕಿದಾಗ ಏನಾಗ್ತದೆ? ಸೂಕ್ಷ್ಮ ಜೀವಾಣು ಸತ್ತೋಗ್ಬಿಡ್ತದೆ, ಅವುಗಳು ಬರುವುದಿಲ್ಲ. ಪಿ ಎಚ್ ರಸಸಾರ ಇಷ್ಟೇ ಇರಬೇಕು ಅಂತಿದೆ. ಆರು ಪಾಯಿಂಟ್ ಎಂಟರಿಂದ ಎಂಟು ಎಂಟರವರೆಗೆ ರಸಸಾರ ಇದ್ದಾಗ ಎಲ್ಲ ಪೋಷಕಾಂಶಗಳು ಕೂಡ ಸಿಗ್ತವೆ. ಒಳ್ಳೆಯ ಗೊಬ್ಬರ ಆದ್ರೂ ಪೋಷಕಾಂಶಗಳು ಸಿಗಬೇಕಾದ್ರೆ ರಸಸಾರ ಸರಿ ಇರಬೇಕು. ರಸಸಾರಿಯನ್ನು ನಾವು ಕೆಮಿಕಲ್ಸ್ ಹಾಕಿಬಿಟ್ಟು ಏನಾಗುತ್ತೆ, ಆರು ಪಾಯಿಂಟ್ ಎಂಟು ಅಥವಾ ಏಳು ಏಳು ಇದ್ದು ನ್ಯೂಟ್ರಲ್ ಇದ್ದದ್ದು ಕಡಿಮೆ ಬಂದು ಎರಡಕ್ಕೆ ಬರ್ಬೋದು, ಮೂರಕ್ಕೆ ಬರ್ಬೋದು, ನಾಲ್ಕು ಬರ್ಬೋದು. ಆಗ ಆಹಾರ ಹೇಳಿ ಹಿಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಸೊ ನಾವು ಅದನ್ನು ಯಾಕೆ ಒಂದು ಮಣ್ಣನ್ನು ಹಾಳು ಮಾಡಿಕೊಂಡು ಮತ್ತೆ ಅದನ್ನು ಅದರಿಂದ ಇಳುವರಿ ತೆಗಿಲಿಕ್ಕೆ ಆಗಲಿಲ್ಲ ಅಂತ ಹೇಳುವಂಥ ತಲೆನೋವುಗಳನ್ನು ಯಾಕೆ ನಾವು ಮಾಡಿಕೊಳ್ಬೇಕು? ಸರ್, ಇಷ್ಟೇ ಸಮ್ ಸಮ್ ಕಡಿಮೆ ಖರ್ಚಿನಲ್ಲಿ ಒಳ್ಳೆಯ ರೀತಿಯ ರೀತಿಯಲ್ಲಿ ಆಹಾರವನ್ನು, ಒಳ್ಳೆಯ ಆಹಾರ ನೀವು ಮನೆಯಲ್ಲಿ ಅಡುಗೆ ಮಾಡಿದ್ದು ಮಾಡೋದಕ್ಕಿಂತಲೂ ಹೋಟೆಲ್ನಲ್ಲಿ ಹೋಗಿ ತಗೊಳ್ಕೊಂಡು ಅಡುಗೆ ಮಾಡೋದಕ್ಕೆ ಎಷ್ಟು ವ್ಯತ್ಯಾಸ ಇದೆ. ಸೊ ಈ ರೀತಿ ನಾವು ತಿಳ್ಕೊಂಡು ನಾವು ಅದನ್ನು ಮಾಡ್ಕೊಂಡು ಹೋದರೆ ಕೃಷಿ ಭಾಳ ಉತ್ತಮವಾಗಿ ಕೃಷಿ ಆಗುತ್ತೆ.
ಹೆಗ್ಡೆ ಸರ್, ಇವಾಗ ಗೊಬ್ಬರವನ್ನು ನಾವು ಎಷ್ಟು ದೂರದಲ್ಲಿ ಹಾಕಬೇಕು, ಗಿಡದಿಂದ ಹೇಗೆ ಹಾಕಬೇಕು, ಬೇರು ರಚನೆ ಹೇಗಿರುತ್ತೆ, ಆಮೇಲೆ ಸಸ್ಯಗಳನ್ನು ನಾವು ಹೇ ಯಾವ ರೀತಿ ನೋಡಬೇಕು? ಯಾಕೆಂದರೆ ನೀವು ಹೇಳಿದಾಗೆ ಅದು ಬಾಯ್ಬಿಟ್ಟು ಕೇಳಲ್ಲ, ಅಥವಾ ನಾವು ಎಲ್ಲೋ ತೊಗೊಂಡೋಗಿ ಊಟ ಇಟ್ಟರೆ ಬೆಕ್ಕು ನಾಯಿ ಥರ ಬಂದು ತಿನ್ನಲ್ಲ, ಅದು ಎಲ್ಲಿ ತಿನ್ನುತ್ತೋ ಅಲ್ಲೇ ನಾವು ಕೊಡಬೇಕು ಅನ್ನೋದು ವಿವರಣೆ ಕೊಟ್ಟಿದ್ದೀರ. ಈಗ ನಾವೇನು ಮಾಡ್ತೀವಿ, ಮುಚ್ಚಿಗೆ ವಿಷಯಕ್ಕೆ ಬರ್ತೀವಿ. ಮುಚ್ಚಿಗೆನಲ್ಲಿ ನಮಗೆ ಒಣ ಮುಚ್ಚಿಗೆ, ಹಸಿ ಹಸಿ ಹಸಿರು ಮುಚ್ಚಿಗೆ ಮತ್ತು ಮಣ್ಣು ಮುಚ್ಚಿಗೆ ಅಂತ ಹೇಳ್ತೀವಿ. ಸೊ ನಾವು ರೈತರಿಗೆ ಜಾಸ್ತಿ ನಮಗೆ ಅರ್ಥ ಆಗಿರೋದು ಮಣ್ಣು ಮುಚ್ಚಿಗೆ, ಅದು ನಾವು ಎಲ್ಲ ಥರದಲ್ಲೂ ಮಾಡ್ತಿರ್ತೀವಿ. ಮತ್ತು ಒಣ ಮುಚ್ಚಿಗೆ, ನಮ್ಮ ತೋಟಗಾರಿಕಾ ಬೆಳೆಗಳಲ್ಲಿ ಏನು ತ್ಯಾಜ್ಯ ಸಿಗುತ್ತೆ, ಗರಿ, ತೆಂಗು, ತೆಂಗಿನ ಗರಿ, ಅಡಿಕೆ ಪಟ್ಟೆ, ಸಿಪ್ಪೆ, ಅವೆಲ್ಲ ನಾವು ಮುಚ್ಚಕ್ಕೆ ಬರ್ತೀವಿ ಬರ್ತೀವಿ. ಈ ಮುಚ್ಚಿಗೆ ವಿಷಯದಲ್ಲಿ ನಮಗೆ ಸ್ವಲ್ಪ ಮಾಹಿತಿ ಬೇಕು. ಒಂದು, ಸಾವಯವ ಗೊಬ್ಬರವನ್ನು ನಾವು ಗಿಡಕ್ಕೆ ಹಾಕುವಾಗ ಯಾವ ರೀತಿ ಮುಚ್ಚಿಗೆ ಕೊಡಬೇಕು, ಬಾಕಿ ಥರ ಅಂದರೆ ಅದು ಅದು ಗೊಬ್ಬರ ಒಂದು ಸಲ ಹಾಕ್ಬಿಡ್ತೀವಿ, ಮುಚ್ಚಿಗೆ ಕೊಟ್ಬಿಡ್ತೀವಿ, ಆಮೇಲೆ ನಮಗೆ ತ್ಯಾಜ್ಯ ಸಿಗ್ತಾನೆ ಇರುತ್ತೆ, ತೆಂಗಿನ ಮರದ ಗರಿ ಬೀಳ್ತಾನೆ ಇರುತ್ತೆ, ಅಡಿಕೆ ಪಟ್ಟೆ ಬೀಳ್ತಾನೆ ಇರುತ್ತೆ. ಸೊ ಗೊಬ್ಬರ ಹಾಕುವಾಗ ಅನುಸ ಅನುಸರಿಸಬೇಕಾದಂಥ ಮುಚ್ಚಿಗೆ ಕ್ರಮ, ಅದ ನಂತರ ನಾವು ಗೊಬ್ಬರ ಹಾಕಿ ವರ್ಷಕ್ಕೊಂದ್ಸತಿ ಹಾಕಿರ್ತೀವಿ, ನಂತರನೂ ಮುಚ್ಚಿಗೆ ಸಿಗ್ತಾ ಇರುತ್ತೆ, ಅದನ್ನು ಎಲ್ಲಿ ನಾವು ಮುಚ್ಚಿಗೆ ಮಾಡಬೇಕು, ಯಾವ ರೀತಿ ಅದನ್ನು ಮುಚ್ಚಿಗೆ ಮಾಡಬೇಕು, ಸ್ವಲ್ಪ ಮಲ್ಚಿಂಗಿಗೆ ಬಗ್ಗೆ ಸ್ವಲ್ಪ ಜಾಸ್ತಿ ವಿಷಯ ಬೇಕಾಗುತ್ತೆ.
ಮುಚ್ಚಳಿಕೆ ವಿಷಯದಲ್ಲಿ ಒಂದು ಒಳ್ಳೆಯ ಪ್ರಶ್ನೆ ಕೇಳಿದ್ರಿ ನೀವು. ಮುಚ್ಚಳಿಕೆ ಯಾಕೆ ಮಾಡಬೇಕು, ಯಾವಾಗ ಮಾಡಬೇಕು ಅಂತ ಹೇಳುವಂಥದ್ದು. ಇದಕ್ಕೆ ಮುಚ್ಚಳಿಕೆ ಹೇಳಬೇಕಾದ್ರೆ, ಮುಚ್ಚಳಿಕೆ ಅಂತ ಹೇಳುವಂಥದ್ದು ವಿಚಾರದಲ್ಲಿ ಎಲೆಗಳ ಮತ್ತು ಒಣಗಿದ ಎಲೆ ಆಗಲಿ ಅಥವಾ ಹಸಿರು ಎಲೆಗಳಾಗಲಿ ಅದರಲ್ಲಿ ಮಾಡಬೇಕು. ಯಾಕಂತ ಹೇಳಿದರೆ ನಮಗೆ ಕಡಿಮೆ ಖರ್ಚಿನಲ್ಲಿ ಜಾಸ್ತಿ ಪೋಷಕಾಂಶಗಳು ಸಿಕ್ಕಬೇಕು ಅಂತ ಹೇಳಬೇಕು ವಿಚಾರದಲ್ಲಿ ನಾವು ಸ್ವಲ್ಪ ಈ ಮುಚ್ಚಳಿಕೆ ವಿಚಾರಕ್ಕೆ ಹಿಂದಿನ ಇದಕ್ಕೆ ಹೋಗಬೇಕಾಗುತ್ತೆ. ಅದರಲ್ಲಿ ಏನು ಅಂತ ಹೇಳಿದರೆ, ಹಸಿರು ಎಲೆ ಅಥವಾ ಅದು ಒಣಗಿದ ಆಗಲಿ ಏನಾಗಲಿ, ಈ ಎಲೆಯಲ್ಲಿ ಏನು ಪ್ರಭಾವ ಯಾವುದಾದ ಬೇರೆ ಮುಚ್ಚಳಿಕೆಯಿಂದ ಈ ಎಲೆ ಇರಲಿ. ಯಾಕೆ ಅಂತ ಹೇಳಿದರೆ, ದೇವರು ಈ ಕಾಸ್ಮಿಕ್ ರೇ ಅಂತ ಸೂರ್ಯಕಿರಣದಲ್ಲಿ ಬರ್ತದಲ್ಲ, ಅದನ್ನು ಕೊಟ್ಟಿರೋದು ಮೂರಕ್ಕೆ ಮಾತ್ರ. ನಾವೆಲ್ಲ ಡಾಕ್ಟರ್ ಹೇಳಿದಾಗೆ ಬಿಸಿಲಲ್ಲಿ ಹೋಗಿ ನಿಂತುಬಿಟ್ರೆ ವಿಟಮಿನ್ ಡಿ ಸಿಗ್ತದೆ ಅಂತ ಹೇಳ್ತಾರೆ. ಹೇಳಿದ ವಿಚಾರದಲ್ಲಿ ಬೇರೆ ಇದರಲ್ಲಿ ಹೇಳಿದ್ದೀನಿ, ಅದೇ ವಿಚಾರ ಸಿಕ್ಕುತ್ತೆ ಅದು ಬ ಅದು ಆದರೆ ನಾವು ಬೇರೆಯವ್ರಿಗೆ ಕೊಡೋಕ್ಕಾಗೋದಿಲ್ಲ. ಆದರೆ ದೇವರು ಏನು ಮಾಡಿದ್ದಾರೆ, ಹಸಿರು ಎಲೆಗಳಿಗೆ ಆ ಕಾಸ್ಮಿಕ್ ರೇಯನ್ನು ಎಳ್ಕೊಂಡು ಬೇರೆಯವ್ರಿಗೆ ಕೊಡುವಂಥ ಒಂದು ಪವರ್ ಕೊಟ್ಟಿದ್ದಾರೆ. ಅದೇ ರೀತಿ ಕಾಪರ್ ವೈರ್ ಅಂತ ಹೇಳಿದ್ದೀನಿ, ಅದೇ ರೀತಿ ನಾಟ್ ದೇಸಿ ದನಗಳು ಅಂತ ಹೇಳಿದ್ದೀನಿ. ಇದರಿಂದ ಹಸಿರು ಎಲೆಯಲ್ಲಿ ಮುಚ್ಚಳಿಕೆ ವಿಚಾರ ಮಾತ್ರ ಇರುವಾಗ ಅದನ್ನು ಬಿಟ್ಟುಬಿಡ್ತೀನಿ. ಅದು ಹಸಿರು ಎಲೆಗಳಲ್ಲಿ ಕಾಸ್ಮಿಕ್ ರೇ ಎಳ್ಕೊಂಡಿರ್ತದೆ, ಎಳ್ಕೊಂಡಿದ್ದನ್ನು ಬೇರೆಯವರಿಗೆ ಕೊಡೋಕ್ಕಾಗುತ್ತೆ. ಗಿಡಗಳಿಗೆ ಕಾಸ್ಮಿಕ್ ರೇ ಕೂಡ ಭಾಳ ಇಂಪಾರ್ಟೆಂಟು. ಅದು ನೆರಳಿನಲ್ಲಿ ಬೆಳೀಲಿ ಅಥವಾ ಬಿಸಿಲಿನಲ್ಲಿ ಬೆಳೀಲಿ, ಬಿಸಿಲಿನಲ್ಲಿ ಬೆಳೆದದ್ದು ಎಳ್ಕೊಳ್ತವೆ, ಸಾಕಾಗಿ ಇನ್ನೂ ಎಷ್ಟು ಜಾಸ್ತಿ ಇದ್ದರೂ ಅದು ಎಳ್ಕೊಳ್ತವೆ. ಅದನ್ನು ಕನ್ವರ್ಟ್ ಮಾಡುವ ಶಕ್ತಿ ಗಿಡಗಳಿಗೆ ಇದೆ. ಆದ್ದರಿಂದ ಅದು ಮುಚ್ಚಳಿಕೆ ಮಾಡುವಾಗ ಹಸಿರು ಎಲೆ ಅಥವಾ ಒಣಗಿದ ಎಲೆಗಳನ್ನು ಕೊಡಲೇಬೇಕಾಗುತ್ತೆ. ಮಣ್ಣು ಮುಚ್ಚಳಿಕೆ ಮಾಡುವಾಗ ಯಾಕೆ ಮಣ್ಣು ಮುಚ್ಚಳಿಕೆಗೆ ನಾನು ಅಷ್ಟು ಹೋಗೋದಿಲ್ಲ ಅಂತೇಳಿದರೆ, ಸೂಕ್ಷ್ಮ ಜೀವಾಣುಗಳು ಮಣ್ಣಲ್ಲಿ ಇರುವಾಗ ನಾವು ಅದನ್ನು ಡಿಸ್ಟರ್ಬ್ ಮಾಡ್ತೀವಿ. ಆಮೇಲೆ ಅದರಲ್ಲಿ ರೋಗಾಣುಗಳು ಕೂಡ ಇರ್ಬೋದು. ಅದು ಬಂದು ಗಿಡದ ಬುಡದಲ್ಲಿ ಬಂದು ಪ್ರಾಬ್ಲಮ್ಸ್ಗಳನ್ನು ಕ್ರಿಯೇಟ್ ಮಾಡ್ಕೊಳ್ಬೋದು. ಅದಕ್ಕಾಗಿ ಮಣ್ಣು ಮಣ್ಣು ಮುಚ್ಚಳಿಕೆಗೆ ನಾನು ಯಾವುದು ಅದು ಫೀಲ್ಡ್ ಕ್ರಾಪ್ಸ್ ಆಗಲಿ ಅಥವಾ ಪ ಇದಾಗಲಿ ಮಣ್ಣು ಮುಚ್ಚಳಿಕೆಗೆ ಬೇಡ ಅಂತ ಹೇಳೋದು ಯಾಕೆಂದರೆ ಒಂದು ಕಾರಣ ಅದು ಮೇಯ್ನ್ ಅಂತ ಹೇಳಿದರೆ ಈ ಯಾವ ಮಣ್ಣಿನಲ್ಲಿ ಎಲ್ಲಿ ನೆಮೆಟೋಡ್ಸ್ ಇದೆ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಸೊ ಮತ್ತು ಮಣ್ಣು ಮುಚ್ಚಳಿಕೆ ಮಾಡಿದರೆ ದೂರದಲ್ಲಿದ್ದ ಎನಿಮೆ ಎನಿಮೆಯನ್ನು ಹತ್ತಿರ ತಗೊಂಡು ಬಂದು ಹಾಕಿದಾಗೆ ಮಣ್ಣು ಮುಚ್ಚಳಿಕೆ ಬೇಡ. ಅದಕ್ಕೆ ಈ ಹಸಿ ಮುಚ್ಚಳಿಕೆ ಅಥವಾ ಒಣ ಒಣ ಎಲೆಗಳ ಮುಚ್ಚಳಿಕೆಯನ್ನು ಹಾಕಿ, ಯಾಕೆಂದರೆ ಇದರಲ್ಲಿ ಬೆನಿಫಿಟ್ ಇದೆ.
ಕೆಟ್ಟ ಅಂಶಗಳು ಬರುವುದೇ ಬರುವುದೇ ಇಲ್ಲ. ಯಾಕೆಂತ ಹೇಳಿದರೆ ಕಾಸ್ಮಿಕ್ ರೇ ಇರೋದ್ರಿಂದ, ಇದು ಒಳ್ಳೆ ಡೈಜೆಸ್ಟ್ ಆಗಿರೋದ್ರಿಂದ, ಸೂಕ್ಷ್ಮ ಜೀವಾಣುಗಳು ಅದನ್ನೇ ಲೈಕ್ ಮಾಡೋದ್ರಿಂದ ನಾವೀಗ ನಮ್ಗೆ ಕೊಟ್ಟಾಗ ಒಂದು ಒಳ್ಳೆಯ ಅನ್ನ ಅಥವಾ ಒಳ್ಳೆಯ ಪದ ಪದಾರ್ಥಗಳನ್ನ ಬೇಗ ಹೇಗೆ ತಿನ್ನುತ್ತೇವ, ಕೆಟ್ಟದನ್ನು ಹೇಗೆ ಬೇರೆ ನಡೀತೇವೆ, ಅವುಗಳು ಅದೇ ರೀತಿ ಮಾಡ್ತೇವೆ. ಅವುಗಳಿಗೆ ಅದೇ ಖುಷಿ, ಅದರಿಂದ ಚೆನ್ನಾಗಿದೆ. ಮತ್ತು ಇದು ಕಂಟಿನ್ಯೂಸ್ ಗೊಬ್ಬರ ಹಾಕ್ತಾ ಹೋಗ್ತಾ ಇರ್ತದೆ. ಒಂದೇ ಸಲ ನೀವು ಫುಡ್ ಕೊಟ್ಟುಬಿಟ್ಟು ಕಾ ನೀವು ಮತ್ತೆ ನಾಳೆ ಉಪವಾಸ ಮಾಡು, ನಾಳ್ದು ಉಪವಾಸ ಮಾಡು ಅಂತ ಹೇಳುವ ಪ್ರಶ್ನೆಗಳು ಬರುವುದಿಲ್ಲ. ಇದು ನಾವು ಕಂಟಿನ್ಯೂಸ್ ಕೊಡ್ತಾ ಇರ್ತೇವೆ. ಇವುಗಳು ಕೊಳೆತು ಬಿಟ್ಟು ಗೊಬ್ಬರ ಆಗ್ತವೆ, ಭಾಳ ಚೆನ್ನಾಗಿದ್ದು ಗೊಬ್ಬರ ಆಗ್ತದೆ, ಪವರ್ಫುಲ್ ಗೊಬ್ಬರ ಆಗ್ತದೆ. ಹಾಗಾಗಿ ಗಿಡಗಳಿಗೆ ಹಸಿ ಮುಚ್ಚಳಿಕೆ ಅಥವಾ ಮುಚ್ಚಳಿಕೆ ಗರಿಗಳು ಬಿದ್ದಾಗ ಜಾಸ್ತಿ ಇದು ಜಾಸ್ತಿ ಆಗುವಂಥ ಪ್ರಶ್ನೆಯೇ ಇಲ್ಲ. ಯಾಕಂದರೆ ಅದು ಕರಗಬೇಕಾದ್ರೆ ಟೈಮ್ ತಗೊಳ್ಳುತ್ತೆ, ಅಷ್ಟೊತ್ತಿಗೆ ಇದು ಕರಗಿಬಿಟ್ಟು ಸರಿಯಾಗಿರುತ್ತೆ ಮೊದಲು ಕೊಟ್ಟಿದ್ದನ್ನು. ಸೊ ಇದರಲ್ಲಿ ಜಾಸ್ತಿ ಆಗುವ ಪ್ರಶ್ನೆಗಳಿಲ್ಲ. ಜಾಸ್ತಿ ಆದರೂ ಮತ್ತೆ ಒಂದು ಗಿಡಗಳು ಕೂಡ ಹಾಗೆಯೇ, ಅವುಗಳಿಗೆ ಬೇಕಾದಷ್ಟೇ ನಮ್ಮ ನಮ್ಮಾಗೆ ಬಕ ಬಕ ತಿಂದುಬಿಟ್ಟು ದೊಡ್ಡ ಹೊಟ್ಟೆ ಮಾಡಿಕೊಳ್ಳೋ ಪ್ರಶ್ನೆಗಳಿಲ್ಲ ಗಿಡಗಳಿಗೆ. ಅವುಗಳಿಗೆ ಬೇಕಾಗಿದ್ದು ಸೂಕ್ಷ್ಮ ಜೀವಾಣುಗಳ ಮುಖಾಂತರ ಹೇಳ್ಕೊಳ್ತೇವೆ. ಆ ಸೂಕ್ಷ್ಮ ಜೀವಾಣುಗಳ ಮುಖಾಂತರ ಹೇಳ್ಕೊಂಡಾಗ ಅದು ಎಷ್ಟು ಬೇಕೋ ಅಷ್ಟೇ ತಿಂತವೆ. ನೀವು ಜಾಸ್ತಿ ಕೊಟ್ಟರು. ಈಗ ನಾನು ತಿಂತೀನಿ, ಉದಾಹರಣೆಗೆ ಒಂದು ಚೀಲ ಐವತ್ತು ಕೆ ಜಿ ಚೀಲದಲ್ಲಿ ಒಂದು ಗೊ ಗೊಬ್ಬರ ಡೈಜೆಸ್ಟ್ ಮಾಡಿ ಇಟ್ಟು ಬಿಡ್ತೇನೆ, ಒಂದು ಗಿಡ ನಡ್ತೇನೆ. ಅದು ಜಾಸ್ತಿ ಆಯ್ತಲ್ಲ, ಗಿಡ ಸಾಯಬೇಕಲ್ಲ, ಸಾಯೋದಿಲ್ಲಲ್ಲ, ಯಾಕೆ? ಚೆನ್ನಾಗಿ ಬೆಳೀತದೆ. ಅಂದರೆ ಅದು ಬೇಕಾದಷ್ಟು ಮಾತ್ರ ತಗೊಳ್ತದೆ. ಇದರಲ್ಲಿ ನಾವು ಕಂಡು ಹಿಡಿಬೇಕಾಗಿರೋದು ಗಿಡಗಳು. ಇದು ನಮ್ಮ ಸೈಂಟಿಸ್ಟ್ ಹೇಳ್ತಾರೆ, ಅದು ಪೊಟ್ಯಾಶ್ ಹಾಕ್ಬಿಡಿ, ನೈಟ್ರೋಜನ್ ಹಾಕ್ಬಿಡಿ, ಅದು ತಗೊಳ್ತದೆ, ಇದು ತಗೊಳ್ತದೆ. ಅವ್ರು ಕಂಡುಹಿಡಿಯೋ ಮೆತ್ ಮೆಥಡ್ಗಳೇ ಬೇರೆ. ಗಿಡ ಎಷ್ಟು ತಗೊಳ್ತದೆ ಅಂತ ಅವ್ರಿಗೆ ಕಂಡು ಹಿಡಿಯಲಿಕ್ಕೆ ಇಷ್ಟವರೆಗೆ ಆಗಲಿಲ್ಲ. ಅದು ಗಿಡವನ್ನು ಅವರು ಒಣಗಿಸಿ ಬಿಟ್ಟು ಅದರ ಬೂದಿಯಲ್ಲಿ ಎಷ್ಟು ಇದೆ ಅಂತ ಅದರ ಮೇಲೆ ನಿಮಗೆ ರೆಕಮೆಂಡ್ ಮಾಡ್ತಾರೆ. ಕಾಫಿಗೆ ಅಷ್ಟು ಬೇಕು, ಕಾ ಇದಕ್ಕೆ ಇಷ್ಟು ಬೇಕು, ತೆಂಗಿಗೆ ಇಷ್ಟು ಬೇಕು ಅಂತ ಹೇಳಿ ಅದರ ಇದರಲ್ಲಿ ಮಾಡ್ತಾರೆ. ಅದು ಎಷ್ಟು ತಗೊಳ್ಳುತ್ತೆ, ಅದು ಇವ್ರು ಕೊಟ್ಟಿದ್ದೆಲ್ಲ ತಗೊಳ್ಳುತ್ತಾ? ಇಲ್ಲ, ತಗೊಳ್ಳೋದಿಲ್ಲ. ಜಾಸ್ತಿ ಆದರೆ ಜಾಸ್ತಿ ಆದರೆ ಪವರ್ ಜಾಸ್ತಿ ಆಯಿತು, ಪಿ ಎಚ್ ಕಡಿಮೆ ಆಯಿತು ಅಂತ ಸುಟ್ಟೋಗ್ಬಿಡ್ತದೆ. ಇದು ಸಾವಯವ ಗೊಬ್ಬರ ಆದರೆ ಮಣ್ಣಿಗೆ ಹಾಕಿದ ಕೂಡಲೇ ಈ ಪೀಲ್ ರಸಸಾರ ಕಡಿಮೆ ಇದ್ರೂ ಅದು ನ್ಯೂಟ್ರಲ್ಗೆ ತಂದುಬಿಡ್ತದೆ. ಸೂಕ್ಷ್ಮಜೀವಾಣುಗಳಿದ್ದಾವೆ ಬೇಕಾದಷ್ಟು, ಯಾವ ಯಾವುದು ಯಾವ ಯಾವುದು ರೀತಿಯಲ್ಲಿ ಮಾಡಬೇಕಂತ ಹೇಳುವಂಥದ್ದನ್ನು ಎಲ್ಲವನ್ನು ವಿವರಿಸಿಕೊಂಡು ಹೋದರೆ ಅದೊಂದು ದೊಡ್ಡ ಒಂದು ಇದ ಇದಾಗುತ್ತೆ. ಅದಕ್ಕೆ ಹೇಳಿ ಹೇಳಕ್ಕೆ ಹೋಗೋದಿಲ್ಲ. ಈಗ ಎಷ್ಟು ಬೇಕೋ ಅಷ್ಟು ಗಿಡಗಳಿಗೆ ಮಾಡಿಕೊಡುವಂಥದ್ದು ಅದು ಕಾರ್ಬನ್ ನೈಟ್ರೋಜನ್ ರೇಷಿಯೋ ಇಪ್ಪತ್ತು ಒಂದಕ್ಕೆ ಬಂದ ನಂತರ ಗಿಡಗಳು ತಗೊಳ್ತವೆ. ಆದರೆ ಮೊದಲು ಗಿಡಗಳು ತಗೊಳ್ಳೋದಿಲ್ಲ, ಅವುಗಳು ಆ ಬ ಉಪವಾಸ ಮಾಡ್ತೇವೆ ನಮಗೇನೆ. ಅದು ಕೊಟ್ಬಿಟ್ರೆ ಅದು ಎರಡು ವರ್ಷನ ಮೂರು ವರ್ಷನ ನಂತರ ತಗೊಳ್ಳಿಕ್ಕೆ ಶುರು ಮಾಡ್ತದೆ. ಸೊ ಆ ರೀತಿ ಆಗಿದ್ದರಿಂದ ಮುಚ್ಚಳಿಕೆ ಈಗ ಇದ್ದ ಒಳ್ಳೆ ಕರಗಿದ ಗೊಬ್ಬರದಲ್ಲಿ ಇರುವಂಥದ್ದು. ಇನ್ನೊಂದು ಏನಿದೆ, ಮುಚ್ಚಳಿಕೆ ಮಾಡಿದರೆ ಏನಾಗ್ತದೆ ಅಂತ ಹೇಳಿದರೆ, ಗೊಬ್ಬರ ಕರಗದಿದ್ರೂ ಅದು ಕರಗಲಿಕ್ಕೆ ಸಹಾಯ ಮಾಡ್ತದೆ. ಈ ಮುಚ್ಚಳಿಕೆ ಟೈಮ್ ತಗೊಳ್ತದೆ, ಅಲ್ಲಿ ಮುಚ್ಚಳಿಕೆ ಕೊಡ್ತದೆ. ಅಲ್ಲಿ ಇನ್ನು ಕೆಲವೆಲ್ಲ ಸೂಕ್ಷ್ಮ ಜೀವಾಣುಗಳಿದ್ದಾವೆ. ಅಷ್ಟೊತ್ತಿಗೆ ಅವು ಗಿಡಗಳು ಗಿಡಗಳನ್ನು ಉಪವಾಸ ಇಡುವುದಂಥ ವಿಚಾರ ಅವು ಆಲೋಚನೆ ಮಾಡೋದಿಲ್ಲ. ಅವುಗಳು ಬದುಕಬೇಕು, ಅವುಗಳು ಮಲ್ಟಿ ಅವುಗಳ ಲೈಫ್ ಮೂರು ಮೂರು ನಿಮಿಷ ಮಾತ್ರ. ಮೂರು ನಿಮಿಷದಲ್ಲಿ ಮಲ್ಟಿಪ್ಲೈ ಮಿಲಿಯನ್ ಟೈಮ್ಸ್ ಮಲ್ಟಿಪ್ಲೈ ಆಗಬೇಕು. ಆಗ ಇದರಿಂದ ಹೊರಗೆ ಬಂದುಬಿಟ್ಟು ತೊಗೊಂಡೋಗ್ಬಿಡ್ತೇವೆ. ಆ ಹೊರಗೆ ಬಂದಿದ್ದರೆ ನೀವು ಅಲ್ಲಿ ಅಗತ್ಯ ಮಾಡಲಿಕ್ಕೆ ಇದು ಮಾಡಿದ್ರೆ ಬೇರೆ ಕಡೆಗೆ ಹೋಗ್ಬಿಡ್ತೇವೆ, ಇಲ್ಲಿ ಬರೋದಿಲ್ಲ. ಸೊ ಇಲ್ಲಿಗೆ ಬರಬೇಕು, ಲೋ ಡಿಸ್ಟ ಇದು ಸಿಚುವೇಶನ್ ಲೊಕೇಶನ್ ಎಲ್ಲ ಡಿಸ್ಟರ್ಬ್ ಆಗಬಾರ್ದು, ಅಲ್ಲಿಂದ ಅಲ್ಲಿಂದ ತಗೊಳ್ಬೇಕು ಅಂತ ಹೇಳಿದ್ರೆ ಅದೇ ರೀತಿ ಬಿಡಿ, ಅಲ್ಲಿ ಮುಚ್ಚಳಿಕೆ ಮಾಡಿ ಬಿಟ್ಟು ಬಿಡಿ. ಯಾಕೆ ಸುಮ್ಮನೆ ಬೇಡದಿದ್ದ ಕೆಲಸಗಳನ್ನು ಮಾಡ್ಕೊಳ್ತೀವಿ? ನಮ್ಗೆ ಸಂಬಳ ಕೊಡೋದು ನೂರು ರೂಪಾಯಿ ಆದರೆ ನಾವು ಯಾಕೆ ಐನೂರು ರೂಪಾಯಿ ಕೆಲಸ ಮಾಡಬೇಕು? ಆ ರೀತಿ ನಾವು ಮಾಡ್ಕೊಂಡು ಹೋದರೆ ಮುಚ್ಚಳಿಕೆಗೆ ಬೇರೆ ಏನು ಯಾವುದು ತೋಟಗಾರಿಕೆ ಇಲ್ಲ ಬೆಳೆಗಳಾಗಲಿ ಅಥವಾ ಫೀಲ್ಡ್ ಕ್ರಾಪ್ಸ್ಗಳಾಗಲಿ ಮಣ್ಣು ಕೊಡುವಂಥದ್ದು ಕೊಡುವಂಥದ್ದು ಮೊದಲು ಕೊಡುವಂಥದ್ದು ಇದ್ದರೆ ಅದು ಏರಿ ಮಾಡಬೇಕು. ಏರಿ ಯಾಕೆ ಮಾಡಬೇಕು? ನೀರು ಜಾಸ್ತಿ ಹೋಗಬಾರ್ದು ಅಂತ, ನೀರು ಜಾಸ್ತಿ ಹೋಗಬಾರ್ದು ಅಂತ ಎಷ್ಟು ಇದೆ. ಈಗ ನೋಡಿ, ಶ್ರೀ ಶ್ರೀ ಪದ್ಧತಿ ಭತ್ತ ಬಂದಿದೆ. ಭತ್ತದಲ್ಲಿ ಏನು ಮಾಡ್ತೀವಿ ನೀವು? ವಾರಕ್ಕೆ ಒಂದು ಸಲ ನೀವು ನೀರು ಕೊಟ್ಟರೆ ಸಾಕು, ಆ ನೀರು ಹೇಳ್ಕೊಳ್ಳುತ್ತೆ. ಅಲ್ಲಿ ಅಲ್ಲಿ ಬರ್ತದೆ ವೀಡ್ ಕ ಇಂಟರ್ ಕಲ್ಟಿವೇಟ್ರ್ ಅದು ಇದು ಯಾವುದು ಬೇಕಂತಲೇ ಇಲ್ಲ. ಅದು ಒಂದು ಎಲ್ಲಿ ಅಂತೇಳಿದರೆ ನಾವು ಎಷ್ಟು ಡಿಸ್ಟರ್ಬ್ ಮಾಡಲಿಕ್ಕೆ ಹೋಗ್ತೇವೆ ಅಂದರೆ, ಒಂದು ಪ್ಯಾಡಿ ಸೀಡ್ಲಿಂಗ್ಸು ಇನ್ನೂ ಒಂಬೈನೂರ ಮೂವತ್ತು ಒಂಬೈನೂರ ನಲವತ್ತು ಏನೋ ಅಗ್ಗೆ ಬರುವಂಥ ಶಕ್ತಿ ಇದೆ ಅದಕ್ಕೆ. ನಾವು ಈಗ ಇಂಟರ್ ಕಲ್ಟಿವೇಟ್ ಮಾಡಿ ಅದನ್ನು ಇಪ್ಪತ್ತು ಮೂವತ್ತು ನಲವತ್ತಕ್ಕೆ ನಾನು ನಿಲ್ಲಿಸ್ತೀವಿ. ಶ್ರೀ ಪದ್ಧತಿಯಲ್ಲಿ ಯಾಕೆ ಇಂಟರ್ ಕಲ್ಟಿವೇಷನ್ ಇಲ್ಲ? ನೀರು ಬಿಡೋದು ಕಡಿಮೆ ಆಗ್ತದೆ. ಇಂಟರ್ ಕಲ್ಟಿವೇಷನ್ ಮಾಡಿದರೂ ನೀರುಗಳು ಇರೋದ್ರಿಂದ ಅಷ್ಟು ಕೊರಳುಗಳು ಜಾಸ್ತಿ ಬರ್ತವೆ, ಇಳುವರಿ ಜಾಸ್ತಿ ಬರ್ತವೆ. ನಾವು ಅದನ್ನು ಏನು ಮಾಡಿಬಿಟ್ವಿ, ಒಂದರ ಬದಲಿಗೆ ನಾಲ್ಕು ನಡ್ತೇವೆ, ಹತ್ತು ನಡ್ತೇವೆ. ಅವುಗಳಲ್ಲಿ ಪೈಪೋಟಿ ಶುರು ಮಾಡ್ತದೆ, ಆಹಾರ ಕಡಿಮೆ ಆಗ್ತದೆ, ಆಗ ಇಳುವರಿ ಕಡಿಮೆ ಆಗ್ತದೆ. ಹತ್ತು ಕ್ವಿಂಟಲ್ಲು ಇಪ್ಪತ್ತು ಕ್ವಿಂಟಲ್ ಬರ್ತದೆ. ಅದಕ್ಕೆ ಹಾಗೆ ನಲ್ವತ್ತೈದು ಐವತ್ತು ಕ್ವಿಂಟಲ್ ಹೇಗೆ ಬರ್ತದೆ ಶ್ರೀ ಪದ್ಧತಿಯಲ್ಲಿ? ಇದು ನಾವು ಬೇಕಾಗಿದ್ದ ಕೆಲವನ್ನು ಬೇಡ. ಇದು ನಾನು ರೈತರು ರೈತರಿಗೆ ನಾವು ಕಲಿಸೋರು, ಕೆಮಿಕಲ್ ಲಾಬಿಯವರು, ಅದಕ್ಕೆ ರಾಸಾಯನಿಕ ಜಾಸ್ತಿ ಹಾಕಿ, ಅದು ಹಾಕಿ, ಇದು ಹಾಕಿ, ಏನು ಹಾಕಿ ಅಂತ. ಕಡಿಮೆ ಹಾಕಿ ಬಿಟ್ಟರು ಯಾವುದೇ ಕಲ್ಟಿವೇಷನ್ ಮಾಡದಿದ್ದರೆ ಅಷ್ಟು ಇಳುವರಿ ಬರುವಾಗ ನೀವು ಯಾಕೆ ಬೇಡದಿದ್ದ ಕೆಲಸಗಳು ಮಾಡಲಿಕ್ಕೆ ಹೋಗ್ತೀರಿ?